ನಮಸ್ತೆ viewers, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ರೆಸಿಪಿ ತೆಂಗಿನಕಾಯಿ ಹಾಲು ಒಬ್ಬಟ್ಟು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇಂಗ್ರೀಡಿಯೆಂಟ್ಸ್: ಬೆಲ್ಲ, ತೆಂಗಿನಕಾಯಿ, ಗೋಧಿ ಹಸಿಟ್ಟು, ರುಚಿಗೆ ಉಪ್ಪು ಸ್ವಲ್ಪ, ಬಾದಾಮಿ, ಗೋಡಂಬಿ, ಏಲಕ್ಕಿ ಪುಡಿ, ಗಸಗಸೆ. ಈಗ ಮೊದಲಿಗೆ ನಾವು ಪೂರಿಗೆ ಹಿಟ್ಟನ್ನು ಕಲ್ಸ್ಕೊತಿದ್ದೀವಿ. ಸ್ವಲ್ಪ ಉಪ್ಪನ್ನು ಹಾಕಿ ಪೂರಿ ಹದಕ್ಕೆ ಹಿಟ್ಟನ್ನು ಕಲ್ಸ್ಕೊಂಡು ಇಟ್ಕೊಳ್ಳಿ. ಈಗ 1 ಬೌಲಷ್ಟು ತೆಂಗಿನಕಾಯಿ ತೊಗೊಂಡಿದ್ದೀನಿ, ಹಸಿ ತೆಂಗಿನಕಾಯಿ, ಹುರಿದಿರೋ ಗಸಗಸೆ, ಹುರಿದಿಟ್ಕೊಂಡಿರೋ ಗೋಡಂಬಿ ಹಾಗೂ ಸ್ವಲ್ಪ ಕಡಲೆಪಪ್ಪು. ಇದು ಹಾಕೋದ್ರಿಂದ ಸ್ವಲ್ಪ ಮಂದ ಬರುತ್ತೆ ಹಾಲು, ಅದಕ್ಕೋಸ್ಕರ. ಹಾಗೆ ನೆನೆಸಿ ಸಿಪ್ಪೆ ಬಿಡಿಸಿರುವಂಥ ಬಾದಾಮಿ ಅದನ್ನು ಕೂಡ ರುಬ್ಕೊಳ್ಳಿ. ನೋಡಿ, ಸಾಫ್ಟಾಗಿ ಚೆನ್ನಾಗಿ ರುಬ್ಬಿದೆ. ಈಗ ಹಾಲನ್ನ ರೆಡಿ ಮಾಡೋಣ. ಅರ್ಧ ಗ್ಲಾಸ್ ಲೋಟ ನೀರು ಹಾಕಿ ಅದಕ್ಕೆ 3/4 ಕಪ್ ಬೆಲ್ಲನ ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಳಿ. ಬೆಲ್ಲ ಎಲ್ಲ ಕರಗಿದ್ಮೇಲೆ ಅದಕ್ಕೆ ನಾವು ರುಬ್ಬಿಟ್ಕೊಂಡಿರುವಂತಹ ತೆಂಗಿನ ಹಾಲನ್ನು ಹಾಕೋಬೇಕು. ಹಾಲು ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಕುದಿಸ್ಕೊಳ್ಳಿ ಚೆನ್ನಾಗಿ ಹಾಲನ್ನ. ಇದಕ್ಕೆ ಏಲಕ್ಕಿ ಪುಡಿಯನ್ನು ಹಾಕೊಳ್ಳಿ. ನಾನು ಮೊದಲೇ ಸಕ್ಕರೆ ಸ್ವಲ್ಪ ಏಲಕ್ಕಿನ ಹಾಕಿ ರುಬ್ಬಿಟ್ಕೊಂಡಿದ್ದೀನಿ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳಿ. ಈಗ ಹಾಲು ಒಬ್ಬಟ್ಟು ಮಾಡೋಕ್ಕೆ ಪೂರಿಯನ್ನು ರೆಡಿ ಮಾಡ್ಕೊಳ್ಳೋಣ. ಒಂದೊಂದು ಉಂಡೆ ಇಟ್ಕೊಂಡು ಪೂರಿಯಲ್ಲೇ ತೀಡ್ಕೊಳ್ಳಿ. ಈಗ ಎಣ್ಣೆ ಕಾದಿದೆ, ಅದಕ್ಕೆ ಪೂರಿನ ಸುಟ್ಕೊಳ್ಳಿ.
ಪೂರಿ ಸುಟ್ಟಾಗಿದೆ, ಹಾಲು ಕೂಡ ರೆಡಿಯಾಗಿದೆ. ಈಗ ಒಂದು ಬೌಲಲ್ಲಿ ತೆಂಗಿನ ಹಾಲು ಪೂರಿ, ತೆಂಗಿನ ಹಾಲು ಪೂರಿ ಈ ಥರ ಹಾಕಿ ನೆನೆಸಿಟ್ಟು ಸರ್ವ್ ಮಾಡಿ. ಸರ್ವ್ ಮಾಡಿದ್ರೆ ತೆಂಗಿನಕಾಯಿ ಹಾಲಿನ ಹಾಲು ಒಬ್ಬಟ್ಟು ರೆಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾವು ಹಾಕುವಂಥ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ನೀವು ಮಿಸ್ ಮಾಡದೆ ವಿಡಿಯೋಸ್ನ ನೋಡ್ಬೋದು. Thank you.